ಸಾಯೋಕು ಮುಂಚೆ ಡೆತ್ ನೋಟ್ಗಳನ್ನು ಯಾಕೆ ಬರೀತಾರೆ? ಅವರಿಗೆ ಬರಿಬೇಕಂತ ಯಾಕೆ ಅನಿಸುತ್ತೆ? ಸಾವಿನ ದಾರಿ ಹಿಡಿಯೋಕೆ ಮುನ್ನ ಅವರು ತಮ್ಮ ಜೀವನದಲ್ಲಿ ಅನೇಕ ಕಷ್ಟಗಳನ್ನು, ಸಂಕಷ್ಟಗಳನ್ನು ದಾಟಿ ಮುಂದೆ ಹೋಗಲಾರೆ ಎಂಬ, ಮುಂದೆ ಜೀವನವನ್ನು ನಡೆಸಲಾರೆ ಎಂಬ ನಿರ್ಧಾರವನ್ನು ತೆಗೆದುಕೊಂಡ ಮೇಲೆ ಸಾವಿನ ದಾರಿಯನ್ನು ಕಂಡುಕೊಳ್ಳುತ್ತಾರೆ. ತನ್ನ ನೋವು ಮತ್ತು ಸಂಕಟಗಳನ್ನು ಬೇರೆ ಯಾರ ಬಳಿಯೂ ಹೇಳಿಕೊಳ್ಳಲಾಗದ ಸ್ಥಿತಿಯಲ್ಲಿ ಇರುವುದರಿಂದ ತನ್ನ ಮನಸ್ಸಿನ ಎಲ್ಲ ಭಾವನೆಗಳನ್ನು ಪತ್ರದ ಮೂಲಕ ಬರೆದಿಡಲು ಬಯಸುತ್ತಾರೆ. ಕೆಟ್ಟ ಆಲೋಚನೆಗಳು ಅವರ ಮಾನಸಿಕ ಸ್ಥಿತಿಯನ್ನು ಕುಗ್ಗಿಸುವುದರಿಂದ ಅವರು ಭೂಮಿಯ ಮೇಲಿನ ಎಲ್ಲ ಸಂಬಂಧಗಳನ್ನು ಕಡಿದು ಸಾವಿಗೆ ಶರಣಾಗುತ್ತಾರೆ. ಅವರಿಗೆ ಪ್ರತಿ ಬಾರಿ ಸಮಸ್ಯೆ ಎದುರಾಗಲು ತನ್ನೆಲ್ಲ ಸಮಸ್ಯೆಗಳಿಗೆ ಸಾವೇ ಪರಿಹಾರವೆಂಬ ಮನಸ್ಥಿತಿಯನ್ನು ಹೊಂದಿರುತ್ತಾರೆ. ಹೀಗಾಗಿ ಆತ್ಮಹತ್ಯೆ ಮಾಡಿಕೊಳ್ಳುವ ಹಲವಾರು ಜನ ಈ ಪತ್ರವನ್ನು ಬರೆಯಲು ಬಯಸುತ್ತಾರೆ. ಜೀವನದಲ್ಲಿ ಮುಂದೆ ಬರಬೇಕೆಂಬ ವ್ಯಕ್ತಿಯು ತನ್ನೆಲ್ಲ ಅಡೆತಡೆಗಳನ್ನು ದಾಟಿ ಏನನ್ನಾದರೂ ಸಾಧಿಸಬೇಕೆಂಬ ಹಂಬಲವನ್ನು ಹೊಂದಿರುತ್ತಾನೆ. ಎಲ್ಲ ಸಮಸ್ಯೆಗಳಿಗೂ ಸಾವೇ ಒಂದೇ ಪರಿಹಾರವಲ್ಲ. ಬದುಕಬೇಕೆಂಬ ಛಲ ನಿನ್ನಲ್ಲಿದ್ದರೆ ಎಲ್ಲವನ್ನೂ ಗೆಲ್ಲುವ ಶಕ್ತಿ ನಿನಗಿದೆ. ಮೋಸ ಮಾಡಿದವರಿಗಿಂತ ಮೋಸ ಹೋದವರಿಗೆ ಗೆಲುವಿನ ದಾರಿ ಸುಲಭವಾಗಿ ಕಾಣಿಸುತ್ತದೆ. ಏಕೆಂದರೆ ಮೋಸ ಹೋದವರಿಗೆ ಎಲ್ಲವನ್ನೂ ಸಹಿಸಿಕೊಳ್ಳುವ ಶಕ್ತಿ ಇದೆ. ನಾವು ಭಯಪಟ್ಟರೆ ಭಯಪಡಿಸುವವರೇ ಹೆಚ್ಚಾಗುತ್ತಾರೆ ಹೊರತು ಕಡಿಮೆಯಾಗುವುದಿಲ್ಲ. ಹೀಗಾಗಿ ನೀನು ನಿನ್ನ ಪ್ರಯತ್ನ ಮಾಡು, ಪ್ರತಿಫಲ ತಾನಾಗಿಯೇ ನಿನಗೆ ದೊರಕುತ್ತದೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಇರಲಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ. Thank you for watching.